ಅಲ್ಲಿಂದ ಪ್ರತಿ ವರ್ಷ ಮೂರು ಮೂರು ಸಂಬಂಧಗಳಂತೆ. ಮೂರು ಮೂರು ಸಂಬಂಧಗಳು, ಮೂರು. ಅಂಕಗಣಿತ, ರೇಖಾಗಣಿತ, ಬೀಜಗಣಿತ ಇವೆಲ್ಲ ಸುಳ್ಳು, ಎಲ್ಲ ಸುಳ್ಳು. ಟೋಟಲಿ ತಪ್ಪುವ ಕ್ರಿಯಾಶೀಲತೆ, ಕ್ರಿಯೇಟಿವಿಟಿ. ಯಾಕೆ ಯಾಕೆ ಯಾರು ಜೊತೆಗಿರುವುದಿಲ್ಲ? ಯಾಕೆ? ಆದರೆ ಎಕ್ಸೆಪ್ಷನ್ ಉಂಟು. ನನ್ನ ತಾಯಿ ಪೂಜೆ ಮಾಡುತ್ತಿದ್ದ ಫೋಟೋ, ಸತ್ಯನಾರಾಯಣ ಸ್ವಾಮಿ ಹೂ ಸಪ್ಲೈ ಮಾಡುತ್ತಿದ್ದ ಆ ಸುರಸುಂದರಾಂಗಿ, ಹೂ ಅಡಿಗಿತ್ತಿ, ಹೂ ಹುಡುಗಿ ಯಾರು ಯಾರು ಅಂತ ಕೇಳು ಕಾಲಿಪಿಲಿ, ಯಾರು ಅಂತ ಕೇಳು, ಕೇಳು ಕಾಲಿಪಿಲಿ.
ಯಾರು?
ಯಾಕೆ ಕೇಳಿದೆ? ಇದು ಅನವಶ್ಯಕ ಪ್ರಶ್ನೆ. ಪ್ರೇಮ ಬಾಧೆ, ಹೃದಯ ನಿವೇದನೆ. ಯಾಕೆ ಕೇಳಿದೆ? ಥೂ, ಹೋಗಪ್ಪ, ನೀನ್ ಸರಿಯಿಲ್ಲ. ಫ್ಲಾಶ್ ಬ್ಯಾಕ್ ಓಪನ್ ಮಾಡ್ಕೊ, ಫ್ಲಾಶ್ ಬ್ಯಾಕ್.